ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ದೇವಸ್ಥಾನದೊಳಗೆ ನಾವು ಊಟ ಮಾಡ್ತೀವಲ್ರಿ, ಅಲ್ಲಿಯ ಪ್ರತಿಯೊಂದು ಐಟಮು ತುಂಬ ಅಂದರೆ ತುಂಬಾ ರುಚಿಯಾಗಿರ್ತೈತ್ರಿ. ಅದು ದೇವಸ್ಥಾನದ ಮಹಿಮಾನೋ ಅಡುಗೆ ಭಟ್ಟನ ಕೈ ಚಳಕನೋ ಗೊತ್ತಿಲ್ಲ ಬಂಧುಗಳೇ. ಅಲ್ಲಿ ಚಟ್ನಿ ಕೊಡ್ತಾರಲ್ರಿ, ತುಂಬ ರುಚಿಯಾಗಿರ್ತೈತ್ರಿ. ಈ ಚಟ್ನಿಯನ್ನು ಹೆಂಗೆ ಮಾಡ್ತೀರಿ ಅಂತ ಭಟ್ಟನ ಕೇಳಿದ್ರೆ, ಅವ್ರು ಹೇಳಿರುವ ಸಾಮಗ್ರಿ ಕೇಳಿದ್ರೆ ಆಶ್ಚರ್ಯ ಆತ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ರೀ, ರುಚಿ ಮಾತ್ರ ಭಾಳ ಚೆನ್ನಾಗಿರ್ತೈತ್ರಿ. ಬನ್ರಿ, ಈ ಚಟ್ನಿ ಹೆಂಗೆ ರೀತಿ ಮಾಡೋ ಅಂತ ನೋಡೋರು ಬನ್ರಿ. ಮೊದಲಿಗೆ ನೋಡ್ರಿ, ಅವ್ರು ಚಟ್ನಿ ಮಾಡ್ಬೇಕಂದ್ರೆ ಯಾವಾಗ ಚಟ್ನಿ ಮಾಡ್ತಾರಂದ್ರೆ ಅವಾಗ ಫ್ರೆಶ್ ತೆಂಗಿನಕಾಯಿನ ಒಡ್ಕೊಂಡು ತುರ್ಕೋತಾರ್ರಿ. ಈಗ ನಾನು ಇಲ್ಲೇ ಒಂದು ತೆಂಗಿನಕಾಯಿನ ಒಡ್ಕೊಂಡು ತುರ್ಕೊತಾ ಇದ್ದೀನಿ ರೀ. ಅದನ್ನು ನೀಟಾಗಿ ನಾವು ಎರಡು ತೆಂಗಿನಕಾಯಿ ಹೋಳನ್ನು ತುರ್ಕೊಂಡ್ಬಿಡೋಣ್ರಿ. ಈಗ ಎರಡು ಬಟ್ಲ ಕೊಬ್ಬರಿನ ನಾವು ತುರ್ಕೊಂಡಾತ್ರಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ್ರಿ. ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೋತೀನಿ ರೀ. ಅದ್ರೊಳಗೆ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕೊಂಡಿನ್ರಿ. ಇದಕ್ಕೆ ಮೇನಾಗಿ ಉದ್ದಿನ ಬೇಳೆ ಬೇಕ್ರಿ ಚಟ್ನಿಗೆ. ಒಂದು ನಾಲ್ಕು ಚಮಚದಷ್ಟು ಉದ್ದಿನ ಬೇಳೆನ ಹಾಕೊಳಕತ್ತೀನಿ ರೀ. ನೀವು ಇಷ್ಟು ಉದ್ದಿನ ಬೇಳೆನ ಹಾಕೊಳಕ ಬೇಕ್ರಿ, ಆವಾಗ ಚಟ್ನಿ ಚಲೋ ಆಗತ್ತೆ ರೀ ನಮ್ಗೆ. ನೀವು ಖಾರ ಎಷ್ಟನೇ ಹೆಚ್ಚು ಕಮ್ಮಿ ಹಾಕೋರಿ, ಉದ್ದಿನ ಬೇಳೆ ಮಾತ್ರ ಇಷ್ಟ ಕ್ವಾಂಟಿಟಿ ಹಾಕೋರಿ. ಈ ಚಲೋ ಹೊತ್ನ್ಯಾಗ ಇದನ್ನ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆದ ನಂತರ ಒಂದು ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿನ್ರಿ. ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಲೋ ಫ್ಲೇಮ್ನೊಳಗೆ ಹೊಂಬಣ್ಣ ಬರುವಂಗೆ ಇದನ್ನು ಹುರ್ಕೋಬೇಕ್ರಿ ನಾವು. ನೋಡ್ರಿ ಎಷ್ಟು ಚಂದಾಗಿ ನಮಗೆ ಬ್ರೌನ್ ಕಲರ್ ಬಂದೈತೆ ನೋಡ್ರಿ, ಹಿಂಗೆ ಕಲರ್ ಬರ್ಬೇಕ್ರಿ. ಆದ್ರೆ ಸೀದಿಸ್ಕೊಳಕ ಹೋಗ್ಬೇಡ್ರಿ, ಆ ಕರಕ್ ಮಾಡಿದ್ರಂದ್ರೆ ಅದು ಚಲೋ ಆಗಂಗಿಲ್ರಿ ಚಟ್ನಿ. ಇಷ್ಟು ಹೊಂಬಣ್ಣ ಬರಲಿ ರೀ ನಮ್ಮದು. ನೋಡ್ರಿ ಇಷ್ಟು ಎಷ್ಟು ಚಂದ ಬಂದೈತಿ ನಮ್ಮ ಕಲರ್, ಅಷ್ಟು ಕೆಂಪಾಗ್ಬೇಕ್ರಿ ಅವು. ನಂತರ ಒಂದಿಷ್ಟು ಹುಣಸೆ ಹಣ್ಣು ಹಾಕೊಂಡಿನ್ರಿ. ಆ ರುಚಿಗನುಸಾರ ಕಲ್ಲುಪ್ಪನ್ನು ಹಾಕ್ಕೊಂಡು ಇದನ್ನು ಮಿಕ್ಸಿ ಜಾರ್ನ್ಯಾಗ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಗಟ್ಟಿಗೆ ರುಬ್ಬೇಕ್ರಿ. ದೇವಸ್ಥಾನದೊಳಗೆ ಚಟ್ನಿ ಗಟ್ಟಿಗಿರ್ತೈತ್ರಿ, ಹಾಗಾಗಿ ಗಟ್ಟಿಗೆನ ರುಬ್ಕೋರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋರಿ. ಈಗ ನೋಡ್ರಿ, ನಂದು ಒಂದ ತೆಂಗಿನಕಾಯಿಗೆ ನನ್ನ ಮಿಕ್ಸಿ ಜಾರ್ ತುಂಬಿತ್ರಿ. ಯಾಕಂದ್ರೆ ದಪ್ಪ ಕೊಬ್ಬರಿ ದೊಡ್ಡ ಕೊಬ್ಬರಿ ಇತ್ತಲ್ರಿ, ಹಾಗಾಗಿ ಈಗ ನೋಡ್ರಿ ರುಬ್ಕೊಂಬರ್ತೀನಿ ರೀ. ನೋಡಿ ರುಬ್ಕೊಂಬಂದಿದ್ದ ಚಟ್ನಿ ನಮ್ಗೆ ಹಿಂಗೆ ಇಷ್ಟು ಗಟ್ಟಿಗಿರ್ಬೇಕ್ರಿ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರೆ. ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಗಟ್ಟಿಗೆ ರುಬ್ಕೊಂಡು ಒಂದು ಪಾತ್ರೆ ಒಳಗೆ ತೆಗ್ಯಾಕತ್ತೀನಿ ರೀ. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಟ್ರೆ ನೋಡ್ರಿ, ನಮ್ಮ ಸೇಮ್ ಟು ಸೇಮ್ ಟೆಂಪಲ್ದಾಗಿನ ಟೇಸ್ಟ್ ಚಟ್ನಿ ರೆಡಿ ಆಗತ್ತೆ ರೀ ನಮ್ದು. ಈಗ ಒಗ್ಗರಣೆ ಮಾಡಾಕ ನೋಡ್ರಿ, ಒಂದು ಪಾತ್ರೆ ಒಳಗೆ ಒಂದು ಚಮಚದ ಎಣ್ಣೆ ಹಾಕ್ಕೊಂಡಿನಿ ರೀ, ಸಾಸಿವೆ ಜೀರಿಗೆ ಹಾಕ್ಕೊಂಡಿನಿ ರೀ. ಸಾಸಿವೆ ಜೀರಿಗೆ ಚಪಟ ಪಟ ಅಂದ ಮೇಲೆ ಒಂದು ಸ್ವಲ್ಪ ಕರಿಬೇವು, ಒಂದು ಮೆಣಸಿನ್ಕಾಯಿ ತುಂಡು ಕಟ್ ಮಾಡಿ ಹಾಕ್ಕೊಂಡೀನಿ ರೀ. ಈಗ ಇದನ್ನು ನೋಡ್ರಿ, ಚಲೋತ್ನಂಗೆ ಇದನ್ನು ಹೊಂಬಣ್ಣ ಬರುವಂಗೆ ಫ್ರೈ ಮಾಡಿಕೊಂಡು ಚಟ್ನಿ ಒಳಗೆ ನಾವು ಹಾಕಿ ಸೇರಿಸ್ಬಿಟ್ರೆ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಚಟ್ನಿ ರೆಡಿ ಆತ್ರಿ. ಆದ್ರೆ ಇದಕ್ಕೆ ಸಾಮಾನು ಸೇರಿಸಿದ್ ನಾವೇನ್ರಿ, ಬರೀ ಕೊಬ್ಬರಿ, ಉದ್ದಿನ ಬ್ಯಾಳಿ, ಉಪ್ಪು, ಖಾರ, ಹುಣ್ಸೆ ಹಣ್ಣು ಇಷ್ಟೇ ರೀ. ಮತ್ತು ಬೇರೆ ಏನೂ ಹಾಕಿಲ್ರಿ ಇದಕ್ಕೆ. ಇಷ್ಟೇ ಸಾಮಗ್ರಿಯಿಂದ ಎಷ್ಟು ರುಚಿ ಐತಿ ಚಟ್ನಿ ಅಂತೀರಿ ನೀವು. ಅಬ್ಬಾಬಾಬಾಬಾ, ಗೊತ್ತೇ ಇರಲಿಲ್ಲ ರೀ ಇದಕ್ಕೆ ಹ್ಯಾಂಗೆ ಮಾಡಬೇಕು, ಈ ಸಾಮಗ್ರಿ ಏನು ಹಾಕ್ತಾರಂತ. ಆದ್ರೆ ಚಟ್ನಿ ಮಾತ್ರ ಭಾಳ ರುಚಿ ಇರ್ತೈತೆ ಅಂಥೇಳಿ ಅದು ತಿಂತಿದ್ದೀವಿ ರೀ ಹೊರತು ಮನ್ಯಾಗ ಮಾತ್ರ ಮಾಡಿದ್ದು ಇದೇ ಫಸ್ಟ್ ರೀ. ನೋಡ್ರಿ, ಇವಾಗ ಸರ್ವ್ ಮಾಡಾಕತ್ತೀವ್ರಿ ಇದನ್ನು ಊಟದ ಜೊತೆಗೆ. ಮತ್ತು ಇದನ್ನು ತಿಂಡಿ ಜೊತೆ ಕೂಡ ನೀವು ಮಾಡ್ಕೋಬೋದ್ರಿ. ದೇವಸ್ಥಾನದೊಳಗೆ ತಿಂಡಿ ಕೊಡಂಗಿಲ್ಲ ರೀ, ಊಟನೇ ಕೊಡ್ತಾರೆ, ಊಟದ ಜೊತೆ ಕೊಡ್ತಾರೆ. ನಾವು ಮನ್ಯಾಗ ತಿಂಡಿ ಜೊತೆ ಕೂಡ ಇದನ್ನು ಮಾಡ್ಕೋಬೋದ್ರ. ಟ್ರೈ ಮಾಡಿರಿ. Thanks for watching. Bye.